ಇದು ಕೋರ ಒಂದು ಅಪ್ಪಟ ಕನ್ನಡ ದೇಸಿ ಸಿನಿಮಾ. ಇದು ಪ್ರತಿ ಶುಕ್ರವಾರ 10 ಸಿನಿಮಾ ರಿಲೀಸ್ ಆಗ್ತವೆ, ಒಂದು ಸಿನಿಮಾನ ನಿಲ್ತಾವಲ್ಲ. ಯಾಕೆ ಹೇಳಿ? ಜನಗಳು ಸಿನಿಮಾ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಸಿನಿಮಾ ಚೆನ್ನಾಗಿ ಕೊಟ್ಟರೆ ಜನ ಬಂದು ನೋಡ್ತಾರೆ ಅನ್ನೋದಕ್ಕೆ ಈ ಕೋರ ಒಂದು ಸಿನಿಮಾನೇ ಸಾಕ್ಷಿ. ಇದೊಂದು ಅಪ್ಪಟ ದೇಸಿ ಸಿನಿಮಾ. ಇದು ಗುಡ್ಡಗಾಡಿನ ಕಣ್ಣೀರ ಕತೆ. ಪ್ರತಿಯೊಬ್ಬರು ಈ ಸಿನಿಮಾ ನೋಡ್ತಾ ಇದ್ದಾರೆ, ಕಣ್ಣಲ್ಲಿ ಕಣ್ಣೀರು ಹಾಕ್ತಲೇ ಬಂದ ಪ್ರೇಕ್ಷಕರು ಯಾರು ಈಚೆ ಬರೋದಿಲ್ಲ. ಇನ್ನು ನಿರ್ಮಾಪಕರ ಬಗ್ಗೆ ಹೇಳ್ಬೇಕು ಅಂದರೆ ಅವರೊಂದು ಉತ್ತಮವಾದ ಕಳ್ಳನಟನ ಪಾತ್ರ ಮಾಡಿದ್ದಾರೆ. ಹಾಗೆ ನಿರ್ದೇಶಕರ ಬಗ್ಗೆ ಹೇಳ್ಬೇಕು ಅಂದರೆ ಹಿಂದೆ ಒರಟ I love ಅಂತ ಪಿಕ್ಚರ್ ಇದೇ ಥಿಯೇಟ್ರ್ನಲ್ಲಿ ರಿಲೀಸ್ ಆದಂಥ ಚಿತ್ರ ಅದು. ಹಾಗಿದ್ರೆ ನಂದು ಒಂದು ಪಂಡಿತನ ಪಾತ್ರ ಇದರಲ್ಲಿ, ಇದೊಂದು ಸಣ್ಣ ಪಾತ್ರ ಇನ್ನು ಮಾಡಬೇಕು ಅಂದರು. ಈ ಥರ ಇಟ್ಟು ಪಿಕ್ಚರ್ ಕೊಟ್ಟ ಅಂತ ಡೈರೆಕ್ಟರ್ ನನಗೆ ಕರೆದಿ ಕೇಳುವಾಗ ನಾನು ಇಲ್ಲ ಅಂತ ಒಪ್ಕೊಳ್ಳಿಲ್ಲ. ಭಾಳ ಅದು ನನ್ನ ಪಾತ್ರ ಚಿಕ್ಕದಾದರೂ ಕೀರ್ತಿ ಚಿಕ್ಕದಾದ್ರು ಮೂರ್ತಿ ದೊಡ್ಡದು. ಹಾಗೆ ತುಂಬ ಅದ್ಭುತವಾದ ಸಿನಿಮಾ, ಪ್ರತಿಯೊಬ್ಬರು ಕೂಡ ನೋಡುವಂಥ ಚಿತ್ರ ಇದು. ಒಂದು ಹಿಟ್ಟು ಚಿತ್ರ ಲಿಸ್ಟ್ಗೆ ಸೇರುವಂಥ ಚಿತ್ರ ಇದು ಕೋರ. ಹಿಂದೆ ಯಾವ ಹಿಟ್ಟು ಚಿತ್ರಗಳು ಬಂತು, ಈ ಕಾಟೇರ ಆಗಲಿ, ಮತ್ತು ನಮ್ಮ ಬಘೀರ ಆಗಲಿ, ಭೈರತಿ ರಣಗಾಗಲಿ, ಈ ಕಾಂತಾರ ಆಗಲಿ, ಹಿಟ್ಟು ಚಿತ್ರ ಲಿಸ್ಟ್ಗೆ ನಂಬರ್ 1 ಚಿತ್ರ ಇದು. ಪ್ರತಿಯೊಬ್ಬರು ನೋಡಿ ಹರಿಸ್ಬೇಕು ಅಂತ ಪ್ರಾರ್ಥನೆ.